ಮಾಧ್ಯಮದಲ್ಲಿ ಮಾತಾಡಬಾರ್ದು ಅಂತ ಅದೊಂದು ನಮ್ಮ ಸಂಘಟನೆ ಟ್ರಸ್ಟ್ಗೆ ತಂದಿದ್ರು. ನಾವು ಮಾಧ್ಯಮದಲ್ಲಿ ಮಾತಾಡ್ಲೇಬೇಕು.
ಸೂಕ್ತವಾದ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ.
ಒಂದು ಕಂಪ್ಲೇಂಟ್ ನಾವು ತಿರ್ಗಾ ಪುನರಾವರ್ತನೆಯಾಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮಸ್ತೆ ನಡನಾಟ ವಿಷ್ಣು ಅಭಿಮಾನಿಗಳಿಗೆ. ನಿಮ್ಗೆ ಗೊತ್ತಿರುವ ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಅವರ 15 ಪುಣ್ಯಸ್ಮರಣೆ ಕಾರ್ಯಕ್ರಮ ನಾವೇನು ಅಭಿಮಾನ್ ಸ್ಟುಡಿಯೋದಲ್ಲಿ ಹತ್ತನೇ ಜಾಗದಲ್ಲಿ ಮಾಡ್ತಾ ಇದ್ವಿ. ಅದ್ರ ಬಗ್ಗೆ ಕೆಲವು ಅಹಿತಕರ ಘಟನೆಗಳು ನಡೀತು. ಹಲ್ಲೆ, ನಿಂದನೆ ಮತ್ತೆ ಪೂಜಾ ಕಾರ್ಯಕ್ರಮಕ್ಕೆ ತೊಂದರೆ. ಈ ಸಂಬಂಧಪಟ್ಟಂತೆ ನಾವು 4/1/2025ರಂದು ಕೆಂಗೇರಿ ಠಾಣೆಗೆ ನಾವು ದೂರು ಕೊಟ್ಟಿದ್ವಿ. ಆದ್ರೂ ಪ್ರಕರಣ ಇನ್ನೂ FIR ಆಗದೆ ಇರೋದಕ್ಕೆ ಕಾರಣ ಅವರು 15 ದಿವಸ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದ್ರು. ಅದನ್ನ ಮುಂದುವರೆದ ಭಾಗವಾಗಿ ಏನು ಜ್ಞಾನಭಾರತಿ ಪೊಲೀಸ್ ಸ್ಟೇಷನ್ ಪಶ್ಚಿಮ ವಿಭಾಗ ಏನು ಆಯುಕ್ತರಿದ್ದಾರೆ, ನಮ್ಮ ACP ಸಾಹೇಬರು ಬಸವರಾಜ್ ತೇಲಿ ಅವ್ರನ್ನ ನಾವು ಇವತ್ತು ಭೇಟಿ ಮಾಡಿ ನಮ್ಮ ಒಂದು ಅವ್ರಿಗೂ ಒಂದು ಕಂಪ್ಲೇಂಟ್ ನಾವು ತಿರ್ಗಾ ಪುನರಾವರ್ತನೆಯಾಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ನಮ್ಮ ಹೈಕೋರ್ಟ್ ವಕೀಲರಿದ್ರು, ನಮ್ಮ ಟ್ರಸ್ಟ್ನ ಪದಾಧಿಕಾರಿಗಳು ಎಲ್ಲರೂ ನಾವೆಲ್ಲ ಏನು ಎಲ್ಲ ಭಾಗವಹಿಸಿದ್ವಿ. ಮತ್ತೆ ಇವತ್ತು ಇದ್ರ ಬಗ್ಗೆ ಎಲ್ಲ ನಾವೆಲ್ಲ ಹೆಚ್ಚಿನ ಮಾಹಿತಿ ಕೊಟ್ಟಿದ್ವಿ ಅವ್ರಿಗೆ. ಇದ್ರ ಬಗ್ಗೆ ನಮ್ಮ ಅರುಣ್ ಸರ್ ಏನು ಘಟನೆ ಬಗ್ಗೆ ಮಾತಾಡಿದ್ರು ಅದನ್ನ ತಿಳಿಸ್ತಾರೆ.
ಇವತ್ತು ಸಹಾಯಕ ಪೊಲೀಸ್ ಆಯುಕ್ತರಾದಂತಹ ಬಸವರಾಜ್ ತೆಲಿ ಅವ್ರನ್ನ ಭೇಟಿ ಮಾಡಿದ್ವಿ. ಅವರಿಗೆ ನಾವು ವಿಸ್ತೃತವಾದ ದೂರನ್ನು ಸಲ್ಲಿಸಿ ಕೆಂಗೇರಿ ಠಾಣೆಯಲ್ಲಿ ನಾವು ಕೊಟ್ಟಂತ ದೂರನ್ನು ಉಲ್ಲೇಖಿಸಿ ದೂರನ್ನು ಸಲ್ಲಿಸಿದ್ದೇವೆ. ಅದರ ಮೇಲೆ ಅವರು ಸಕಾರಾತ್ಮಕವಾಗಿ ನಮಗೆ ಸ್ಪಂದನೆ ಮಾಡಿ ಸೂಕ್ತವಾದ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನಾಳೆನೇ ಅದರ ಬಗ್ಗೆ ಸೂಕ್ತ ಕಾನೂನು ಕ್ರಮ ತಗೊಳ್ತೀವಿ ಅಂತ ಹೇಳಿ.
ಅಭಿಮಾನಿಗಳೇ, ನೋಡೋಣ, ಮುಂದಿನ ಕಾನೂನು ಹೋರಾಟ ಇದೆ, ಮುಂದುವರಿಸ್ತೀವಿ. ಏನು ಇಂಜೆಕ್ಷನ್ ಆರ್ಡರ್ ಏನು ಇತ್ತು ಅಕ್ರಮ ಚಟುವಟಿಕೆ ಭೂ ಕಬಳಿಕೆ ಅದು ಫೆಬ್ರವರಿ 4ಕ್ಕಿದೆ. ಮಾಧ್ಯಮದಲ್ಲಿ ಮಾತಾಡಬಾರ್ದು ಅಂತ ಅದೊಂದು ನಮ್ಮ ಸಂಘಟನೆ ಟ್ರಸ್ಟ್ಗೆ ತಂದಿದ್ರು. ನಾವು ಮಾಧ್ಯಮದಲ್ಲಿ ಮಾತಾಡ್ಲೇಬೇಕು. ಕಾರ್ಯಕ್ರಮದ ಬಗ್ಗೆ, ಇಂಜೆಕ್ಷನ್ ಆರ್ಡರ್ ಬಗ್ಗೆ ನಾವು ಮಾತಾಡಿದೀವಿ. ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ ನಾವೆಲ್ಲೂ ಹೇಳಿಕೆ ಕೊಟ್ಟಿಲ್ಲ. ಈ ಕಾರ್ಯಕ್ರಮದಲ್ಲಿ ತೊಂದರೆ ಆಯ್ತು, ನಾವು ಅದು ತೊಂದರೆ ಆಗಿದ್ದು ನಾವು ಮಾಧ್ಯಮದಲ್ಲಿ ಹೇಳ್ಕೊಂಡಿದ್ದೀವಿ. ಅದನ್ನ ಅಭಿವ್ಯಕ್ತಿ ಸ್ವತಂತ್ರ, ನಮ್ಮ ಕಾರ್ಯಕ್ರಮ ಸ್ವತಂತ್ರ, ನಾವು ಹೇಳಿಕೆ ಸ್ವತಂತ್ರ. ಅದನ್ನ ಕಾನೂನಲ್ಲಿ ಏನಂತ ಗೊತ್ತಿಲ್ಲ. ಅದು ಕೋರ್ಟ್ ಏನ್ ತೀರ್ಮಾನ ತಗೊಳತ್ತೆ ತಗೊಳ್ಳಿ. ಅವ್ರು ಏನ್ ನಾವ್ ಏನ್ ಮಾಧ್ಯಮದಲ್ಲಿ ಮಾತಾಡಿದೀವಿ, ಏನಿದ್ ಮಾಡಿದ್ರೆ ಕೋರ್ಟ್ ಪ್ರೊಡ್ಯೂಸ್ ಮಾಡ್ಲಿ, ಅದು ಕೋರ್ಟ್ ತೀರ್ಮಾನ ತಗೊಳತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ
ಜೈ ವಿಷ್ಣು.